ಆಗಿದೆ. ನೀವು ಮದುವೆಗೆ ಬರುವ ಮಾನವರಲ್ಲ, ಮಾನವರನ್ನೇ ತಿಂದು ಹಾಕುವ ಗೋಮುಖ ವ್ಯಾಘ್ರಗಳು ನೀವು, ವ್ಯಾಘ್ರಗಳು.
ರುದ್ರ, ಯಾಕೋ ಏನಾಗಿದೆ ನಿನಗೆ? ಮದುವೆಗೆ ಬಂದ ಅತಿಥಿಗಳಿಗೆ ಮನ ಬಂದಂತೆ ಮಾತನಾಡುತ್ತಿರುವೆಯಲ್ಲ, ಯಾಕೋ ಏನಾಗಿದೆ ನಿನಗೆ? ಹೇಳು ರುದ್ರ, ಹೇಳು. ನಮ್ಮನ್ನು ಕಂಡರೆ ಗದಗದನೆ ನಡುಗುತ್ತಿದ್ದ ನೀನು ಅಂತವರ ಮಗಳ ಮದುವೆಗೆ ಬಂದರೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿರುವೆಲ್ಲ, ಯಾಕೆ ಯಾಕೆ ಹೇಳು ರುದ್ರ, ಹೇಳು.
ಹುಚ್ಚು ಹಿಡಿದಿದೆ ನನಗೆ. ಹೆಚ್ಚರ ಹೇಳುವರ ಮನೆಯಲ್ಲಿ ಹುಚ್ಚನಾಗಿ ದುಡಿದನಲ್ಲ, ಕಿಚ್ಚು ತಾಳಲಾರದೆ ಹುಚ್ಚನಾಗಿದ್ದೇನೆ.
ರುದ್ರ, ಏನು ಇದು ನಿನ್ನ ಮಾತಿನ ಅರ್ಥ? ನೀ ಮಾತಾಡುವುದು ನಮಗೊಂದು ಅರ್ಥವೇ ಆಗ್ತಿಲ್ಲ. ಅಲ್ಲೋ, ನಮ್ಮನ್ನ ಕಂಡ್ರೆ ಗೌರವದಿಂದ ಮಾತನಾಡುವನು ನೀನು ಇಂದೇಕೆ ನಮಗೆ ಏಕವಚನದಲ್ಲಿ ಮಾತಾಡ್ತಿದೀಯಾ? ಅದು ಅಲ್ಲದೆ ಇವತ್ತು ನಿನ್ನ ಮಗಳ ಮದುವೆ ಅಲ್ವೇನು?
ಮದುವೆ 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 ಎಂಬ ಮೂರಕ್ಷರ ಮುಗಿದು ಹೋಗಿದೆ ತಾಯಿ, ಮುಗಿದು ಹೋಗಿದೆ. ಮದುವೆಯಾಗಿ ಮದುವೆ ಮಂಟಪಕ್ಕೆ ಹೋಗಬೇಕಾದ ನನ್ನ ಮಗಳು ಮನೆಯಲ್ಲೇ ಮಲಗಿದ್ದಾಳೆ ತಾಯಿ, ಮನೆಯಲ್ಲೇ ಮಲಗಿದ್ದಾಳೆ.
ರುದ್ರ, ಏನಾಗಿದೆಯೋ ನಿನ್ನ ಮಗಳಿಗೆ? ಹೇಳು ರುದ್ರ, ಹೇಳು.
ಮದುಮಗಳಾಗಿ ಮದುಮಗಳಾಗಿ ನನ್ನ ಮಗಳು.
ನಿನ್ನ ಮಗಳು ಏನಾಗಿದೆಯೋ ನಿನ್ನ ಮಗಳಿಗೆ?
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ದಣಿ, ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ.
ರುದ್ರ, ನೀನು ಹೇಳುವ ಮಾತು ಸತ್ಯನೇನೋ ರುದ್ರ?
ಸತ್ಯ ದಣಿ, ಸತ್ಯ. ಸತ್ತು ಸುಂದರವಾಗಿ ಮಲಗಿದ್ದಾಳೆ ನೋಡಿ ಅಲ್ಲಿ.
ಅಂಬಿಕಾ,
<laughs>
ರುದ್ರ, ನಿನ್ನ ಮಗಳು ಆತ್ಮಹತ್ಯೆ ಮಾಡಿಕೊಳ್ಳುವಂತ ಆಪತ್ತಾದ್ರೂ ಏನಿತ್ತು ನಿನ್ನ ಮಗಳಿಗೆ? ಯಾತಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಯಾವ ಅವಮಾನಕ್ಕಾಗಿ ಆತ್ಮಹತ್ಯೆ ಮಾಡಿಕೊಂಡಳು? ಹೇಳು ರುದ್ರ, ಹೇಳು.
ಅಪತ್ತು, ಅಪಮಾನ, ಅವಮಾನ ಎಂದೂ ತಂದುಕೊಂಡವಳಲ್ಲ ನನ್ನ ಮಗಳು. ಅಪಮಾನ ಮಾಡಿ ಅವಮಾನಗೊಳಿಸಿ ಅವಳ ಮೇಲೆ ಅತ್ಯಾಚಾರ ಮಾಡಿದ.
ಯಾರವರು? ಅವರು ಯಾರು ಅಂತ ಹೇಳು ರುದ್ರ.
ಯಾರವನು? ನಿನ್ನ ಮಗಳ ಆತ್ಮಹತ್ಯೆಗೆ ಕಾರಣೀಕರ್ತನಾದ ಆ ಕುಲಪಾತಕ ಯಾರು? ಯಾರು ರುದ್ರ?
ಆ ಕುಲಪಾತಕ, ಆ ಕುಲಪಾತಕ ಬೇರೆ ಯಾರು ಅಲ್ಲ ದಣಿ, ನಿಮ್ಮ ಉದರದಲ್ಲೇ ಜನಿಸಿದ ನಿಮ್ಮ ಮಗ ಮಹಾಂತೇಶ.
ರುದ್ರ, ಏನು ಹೇಳ್ತಾ ಇದ್ದೀಯ ನೀನು?
ನನ್ನ ಮಗ, ನನ್ನ ಮಗ ಇಂಥ ಕೃತ್ಯಗೈದಾನೆ? ಅಯ್ಯೋ!
ತಾಯಿ, ಕಲ್ಕಿ ಮಾತು ಕೇಳೋನಲ್ಲಮ್ಮ ನಾನು. ಕಲ್ಕಿ ಮಾತು ಕೇಳಿದ್ರೆ ಕಲ್ಲು ಸಹ ಕರಗುತ್ತಂತೆ. ನೋಡಿ ನಿಮ್ಮ ಮಗ ಮಾಡಿದ ದುರಂತವಿದು.
ಮಾಂತೇಶ! ನಿನ್ನನ್ನು ಮಠದಲ್ಲಿ ಸಾಕಿದ ಗಿಣಿ ಎಂದು ನಾನು ತಿಳಿದುಕೊಂಡಿದ್ದೇನಲ್ಲೋ. ಆದರೆ ಮಾಂತೇಶ, ಕಟುಕರ ಮಾತು ಕೇಳಿ ಕಂಡವರನ್ನು ಕುಕ್ಕಿ ತಿನ್ನುವ ರಣಹದ್ದು ನೀನಾದೆ ಮಾಂತೇಶ.
ನನ್ನ ಮಗ ಮಾಂತೇಶ ಇಂಥ ನೀಚ ಕೃತ್ಯ ಮಾಡ್ತಾನಂತ ನಾನು ಕನಸು ಮನಸ್ಸಲ್ಲೂ ನೆನ್ಸಿರ್ಲಿಲ್ಲ ಸ್ವಾಮಿ. ನಾನು ಕನಸು ಮನಸ್ಸಲ್ಲೂ ನೆನ್ಸಿರ್ಲಿಲ್ಲ.
ಯಾರೂ ನೆನೆಸಿರಲಿಲ್ಲ ತಾಯಿ ಈ ಸನ್ನಿವೇಶವನ್ನು. ಆದರೆ ಕನಸನ್ನು ನನಸು ಮಾಡಿಕೊಂಡು ಹೋದವನೂ ಇಲ್ಲಿಲ್ಲ.
ಈಗ ಉಳಿದಿರುವರು ನಾವು ಮೂರು ಜನ ಮಾತ್ರ. ಈ ಸುಂದರ ಸನ್ನಿವೇಶವನ್ನು ನೋಡಿ ನಿಮ್ಮ ಮನಸ್ಸಿಗೆ ಸಂತೋಷ ಪಡಿಸಿಕೊಳ್ಳಿ. ಇಂಥ ಸಂತೋಷದ ಸಮಯ ಮತ್ತೆ ನಿಮಗೆ ಸಿಗಲಾರದು. ಬಡವನ ಮನೆ ಹಾಳಾದರೆ ಭತ್ತ ಬೆಳೆಯುವ ಮನೆಗೆ ಕೊಬ್ಬು ಬರುವುದು ಎನ್ನುವ ಮಾತು ಸುಳ್ಳಾಗಲಿಲ್ಲ. ಧನ್ರಾಜ್, ನಾನು ಏಕವಚನದಲ್ಲೇ ಮಾತನಾಡಿದರೆ ನಿಮ್ಮ ಆತ್ಮಕ್ಕೆ ಅವಮಾನವಾಗಬಹುದಲ್ವೇ? ಯಾಕೆಂದರೆ ಮಾನವಂತರ ಮನೆತನದ ಮುತ್ತುಗಳು ನೀವು. ಮದುವೆಯಾಗಿ 3 ವರ್ಷ ಕಳೆದರೂ ನಿಮ್ಮ ಹೊಟ್ಟೆಯಿಂದ ಒಂದು ಮಗು ಹುಟ್ಲಿ ಅಂತ ನಾನು ಈ ಊರಲ್ಲಿರುವ ಎಲ್ಲಾ ದೇವರಿಗೂ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ ಬೇಡ್ಕೊಂಡೆ. ಆದರೆ ನಿಮ್ಮ ಮಗ ಮಾನವಂತರ ಮನೆತನವೆಂದು ಎತ್ತಿ ಹಾಡಿಸಿದೆ. ಎತ್ತಿ ಹಾಡಿಸಿದವರನ್ನೇ ಎದ್ದೆ ಎದೆಗೆ ಒದ್ದು ಹೋದ ನಿಮ್ಮ ಮಗ. ಮಾನವಂತರ ಮನೆತನವೆಂದು ಪ್ರಾಮಾಣಿಕತೆಯಿಂದ ದುಡಿದ ಮನುಷ್ಯನಿಗೆ ತಕ್ಕ ಪ್ರತಿಫಲವನ್ನೇ ನೀಡಿದ್ದೀರಿ ಧನ್ರಾಜ್, ತಕ್ಕ ಪ್ರತಿಫಲವನ್ನೇ ನೀಡಿದ್ದೀರಿ. ಈ ನಿಮ್ಮ ಋಣ ನಾನು ಯಾವ ಕಾಲಕ್ಕೂ ಮರೆಯಲಾರೆ ಧನ್ರಾಜ್, ಯಾವ ಕಾಲಕ್ಕೂ ಮರೆಯಲಾರೆ. ಇಂದೊಮ್ಮೆ ನಿಮಗೆ ನಾನೊಂದು ಮಾತು ಹೇಳಿದ್ದೆ, ನೆನಪಿದೆಯಾ? ದುಡಿಯುವವರ ಮನೆಯಲ್ಲಿ ಆಳು ಮಗ ಎಂದೂ ಯಜಮಾನನಾಗಲಾರ ಎಂದು. ಯಜಮಾನ ಯಜಮಾನನೇ ಆಗ್ತಾನೆ, ಆಳು ಮಗ ಆಳಾಗೇ ಹೋಗ್ತಾನೆ. ನಾನು ಎಷ್ಟೇ ನಿಷ್ಠೆಯಿಂದ ದುಡಿದರೂ ನಾನು ಒಬ್ಬ ನಿಮ್ಮ ಮನೆಯ ಮಗನೆಂಬ ಭಾವನೆ ಬರಲಿಲ್ಲ ನಿಮ್ಮಲ್ಲಿ. ಕೊನೆಗೂ ಈ ಆಳು ಮಗನನ್ನು ಆಳು ಮಾಡಿ ಬಿಟ್ರಿ ಧನ್ರಾಜ್, ಆಳು ಮಾಡಿ ಬಿಟ್ರಿ. ನಿಮ್ಮಂಥವರಿಗೆ ನಾನು ಏನಂತ ಕರಿಬೇಕು? ನಂಬಿದವರ ಕುತ್ತಿಗೆ ಕತ್ತರಿಸುವ ಮಹಾ ತಾಯ್ಗಂಡ್ರು ಅಂತ ಕರಿಬೇಕಾ ನಿಮ್ಮನ್ನ? ಮಹಾ ತಾಯ್ಗಂಡ್ರು ಅಂತ ಕರಿಬೇಕಾ?
ಏನು ಏನು ಮಾತಾಡ್ತಿದೀಯ ನೀನು? ಅವರನ್ನ ಕಂಡ್ರೆ ದೇವ್ರು ಅಂತ ಕೈ ಮುಗಿಯೋನು ನೀನು ಎಂದು ಈ ಮಾತು ಮಾತಾಡ್ತಿದೀಯಾ?
ಯಾಕೆ ನಿಮ್ಮ ಮನಸ್ಸಿಗೆ ನೋವಾಯಿತೆ? ಇಲ್ಲ, ನಿಮ್ಮ ಮಗ ಮಾಡಿದ ತಪ್ಪು ನಿಮಗೆ ಒಪ್ಪಿಗೆಯಾಗಿರ್ಬೇಕಲ್ವೇ? ಯಾಕೆಂದ್ರೆ ನನ್ನ ಹೆಂಡತಿಯ ಹೊಟ್ಟೆಯಿಂದ ಒಂದು ಹೆಣ್ಣು ಮಗು ಹುಟ್ಲಿ ಅಂತ ನೀವು ಬೇಡಿಕೊಂಡಿದ್ರಿ. ನನ್ನ ಹೆಂಡತಿ ಮಗು ಹುಟ್ಟಿದ ತಕ್ಷಣ ನನ್ನ ಮಗಳಿಗೆ ನಿಮ್ಮ ಕೈಯಿಂದ ಚಿನ್ನದ ಸರ ಸಹಿತ ಹಾಕಿದ್ರಿ. ಯಾಕೆ ಗೊತ್ತಾ? ಮನೆ ಮುರುಕ ಮಗನಿಂದ ನನ್ನ ಮಗಳ ಮಾನ ಕಳೆಯುವುದಕ್ಕಾಗಿಯೇ ಇರಬೇಕು, ನೀವು ಕೊಟ್ಟ ಕಾಣಿಕೆನೇ ಇರಬೇಕು. ಆ ಉಪಕಾರ ನಿಮ್ಮ ಮಗನಿಂದ ತೀರಿಸಿಕೊಂಡು ಬಿಟ್ರಿ ಧನ್ರಾಜ್, ತೀರಿಸಿಕೊಂಡು ಬಿಟ್ರಿ. ಧನ್ರಾಜ್ ಮಾತನಾಡಿ, ಧನ್ರಾಜ್ ಮಾತನಾಡಿ. ಯಾಕೆ ಮೌನವಾಗಿದ್ದೀರಿ? ಮಾತನಾಡುವ ನಾಲಿಗೆ ನಾಚಿಕೊಂಡಿತೆ, ಧೈರ್ಯ ಎದರಿಕೊಂಡಿತೆ, ಮಾತನಾಡುವ ರೀತಿ ತಪ್ಪಿ ಹೋಯಿತೆ ಧನ್ರಾಜ್, ತಪ್ಪಿ ಹೋಯಿತೆ. ನೀವು ಸುತ್ತು 40 ಹಳ್ಳಿಗೆ ನ್ಯಾಯ ಹೇಳುವ ನ್ಯಾಯವಂತರು ನೀವು, ಮಾನವಂತರು ನೀವು, ನೀತಿವಂತರು ನೀವು. ನಿಮ್ಮ ಮನೆಯ ಅಂಗಳದಲ್ಲಿ ಹಾವೊಂದು ಹುಟ್ಟು ಮಾಡಿದ್ದು ನಿಮಗೆ ಗೊತ್ತಾಗಲಿಲ್ಲ. 10 ಜನರಿಗೆ ಬೊಟ್ಟು ಮಾಡಿ ತೋರಿಸುವ ನೀವು ನಿಮ್ಮ ತಟ್ಟೆಯಲ್ಲೇ ಸತ್ತು ಬಿದ್ದ ಹಂದಿಯನ್ನೇ ಮರೆತಿದ್ದೀರಿ. 10 ಜನರಿಗೆ ಅಮೃತ ಕುಡಿಸಿದರೆ ನಮ್ಮನ್ನೇ ನಂಬಿದವರಿಗೆ ವಿಷಬಡಿಸುತ್ತದೆ ನಿಮ್ಮ ಮನೆಯ ಅಂಗಳದಲ್ಲಿರುವ ಹಾವೊಂದು. ಇದು ಮಾನವಂತರ ಕತೆ ಅಲ್ಲಲ್ಲ, ವ್ಯಥೆ ವ್ಯಥೆ.
ರುದ್ರ, ನಿನಗೆ ಕೈ ಮುಗಿದು ಕೇಳ್ಕೊತಾ ಇದ್ದೀನಪ್ಪ, ದಯವಿಟ್ಟು ಮನ ನೋಯಂತ ಮಾತುಗಳನ್ನ ಆಡ್ಬೇಡ ರುದ್ರ, ಮನ ನೋಯೋ ಮಾತುಗಳ ಆಡ್ಬೇಡ ರುದ್ರ, ಆಡ್ಬೇಡ.
ಉಮಾದೇವಿ, ದಯವಿಟ್ಟು ನೀನು ಮಾತನಾಡು, ಸ್ವಲ್ಪ ಮೌನ ವಹಿಸಿ ನಿಲ್ಲಿಸು. ರುದ್ರ, ಮಾತನಾಡು ರುದ್ರ, ನಿನ್ನ ಮನಸ್ಸಿಗೆ ಬಂದಂತೆ ಮಾತನಾಡಿ ಬಿಡು. ಏಕೆಂದರೆ ನನಗೆ ಅದರ ಅಭ್ಯಂತರವೇನೂ ಇಲ್ಲ. ಏಕೆಂದರೆ ಎತ್ತ ಮಕ್ಕಳನ್ನು ಕಳೆದುಕೊಂಡ ಕರುಳು ಕುಂತು ನೋಡವರಿಗೆ ತಿಳಿಯುತ್ತದೆ ವಿನಾ ನಿಂತು ನೋಡುವವರಿಗೆ ತಿಳಿಯುವುದಿಲ್ಲ. ರುದ್ರ, ನನ್ನ ಮಗ ಮಾಡಿದ ತಪ್ಪನ್ನು ಮೆಚ್ಚಿಕೊಳ್ಳುವಂತ ಮೂರ್ಖನು ನಾನಲ್ಲ. ಯಾರೇ ತಪ್ಪು ಮಾಡಿರಲಿ, ತಪ್ಪು ತಪ್ಪೇ. ತಪ್ಪು ಮಾಡಿದವನು ಎಂತ ದೊಡ್ಡವನಾಗಿರಲಿ, ಸಣ್ಣವನಾಗಿ ಬಿಡುತ್ತಾನೆ. ನೋಡು ರುದ್ರ, ಈಗ ನೀನು ಬರೀ ಮಾತಿನ ಪೆಟ್ಟಿನಿಂದ ನನ್ನನ್ನು ಹೊಡೆಯುತ್ತಿರುವಿ. ರುದ್ರ, ನನ್ನ ಮಗ ಮಾಡಿದ ತಪ್ಪಿಗಾಗಿ ನಿನ್ನ ಕಾಲಲ್ಲಿರುವ ಕೆರವಿನಿಂದ ನನ್ನನ್ನು ಹೊಡಿ. ಏಕೆಂದರೆ ತಪ್ಪು ಮಾಡಿದ ಮಕ್ಕಳನ್ನು ಅಡಿಸುವುದು ಎಂತವರ ಕರ್ತವ್ಯ, ಅದನ್ನು ತೀರಿಸುವುದು ಎಂತವರ ಧರ್ಮ. ಮಾತನಾಡು ರುದ್ರ, ನೀನು ಮಾತನಾಡುವುದಲ್ಲಿ ಸಿಟ್ಟೇನು ಇಲ್ಲ. ಆದರೆ ರುದ್ರ, ನೀನ್ ಕಳೆದುಕೊಂಡ ನಿನ್ನ ಮಾನ, ನಿನ್ನ ಮಗಳ ಪ್ರಾಣ ಮರಳಿ ಬರಲಾರದು. ಅದಕ್ಕಾಗಿ
ಅದಕ್ಕಾಗಿ ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡಲೇ?
ಮರೆತು ಬಿಡಂತ ಹೇಳುವ ಹುಚ್ಚನು ನಾನಲ್ಲೋ. ನನ್ನ ಮಗನಿಗೆ ಶಿಕ್ಷೆ ಕೊಡಲು ನನಗೆ ಅವಕಾಶ ಕೊಡು. ಅದು ನಿನ್ನ ಕೈಯಿಂದ ಆಗಬಾರದು. ಏಕೆಂದರೆ ಹತ್ತಾರು ಮನೆತನಕ್ಕೆ ನ್ಯಾಯ ಹೇಳಿದ ನ್ಯಾಯವಂತರ ಮನೆತನದಲ್ಲಿ ಹುಟ್ಟಿದವನು ನಾನು. ಅದಕ್ಕಾಗಿ ಅವಕಾಶವನ್ನು ನನಗೆ ಕೊಡು ರುದ್ರ, ನನಗೆ ಕೊಡು. ನಿನ್ನತ್ರ ಬಂದು ನಾನು ಭಿಕ್ಷೆ ಬೇಡುತ್ತೇನೆ ರುದ್ರ, ಭಿಕ್ಷೆ ಬೇಡುತ್ತೇನೆ. ಅದನ್ನು ಮಾತ್ರ ನೀನು ಇಲ್ಲಂತ ಹೇಳಬಾರ್ದು ರುದ್ರ, ಹೇಳಬಾರ್ದು.
ಏನು ಕೇಳಿ?
ನೋಡು ರುದ್ರ, ನನ್ನ ಮಾತು ನಡೆಸಿಕೊಡ್ತೀನಂತ ನನಗೆ ಪ್ರಮಾಣ ಮಾಡಿ ಹೇಳು. ಮಾತು ಕೊಡು ರುದ್ರ, ಮಾತು ಕೊಡು.
ಆಯ್ತು, ಏನು ಕೇಳ್ಬೇಕಂತೀರಿ ಕೇಳ್ರಿ. ಇನ್ನೇನು ಉಳ್ದೈತ್ ನನ್ನ ಹತ್ರ? ಉಳ್ದಿರದ ಇದೊಂದು ಪ್ರಾಣ.
ರುದ್ರ, ಸುತ್ತು 40 ಹಳ್ಳಿಯ ಜನರ ಮನೆತನದಲ್ಲಿ ನ್ಯಾಯವಂತರ ಮನೆತನ ನಮ್ಮ ಮನೆತನ, ಮಾನವಂತರ ಮನೆತನ ಈ ನಿಮ್ಮ ಮನೆತನ. ಅಂತ ಮನೆತನದಲ್ಲಿ ಹುಟ್ಟಿದ ಮಗ ಇಂಥ ಕೀಳು ಕೆಲಸ ಮಾಡುತ್ತಾನೆಂದು ನಾನು ತಿಳಿದುಕೊಂಡಿರಲಿಲ್ಲ. ನೋಡು ರುದ್ರ, ನನ್ನ ಮಗ ಈ ರೀತಿ ತಪ್ಪು ಮಾಡಿದ್ದಾನೆಂದು ಈ ಊರಿನಲ್ಲಿರುವ 4 ಜನರಿಗೆ ಗೊತ್ತಾದರೆ ನಾನು ಇದ್ದೂ ಸತ್ತಂತೆ. ಅದಕ್ಕಾಗಿ
ಅದಕ್ಕಾಗಿ ನಿಮ್ಮ ಮಗ ಮಾಡಿದ ತಪ್ಪನ್ನು ನಾನು ಮರೆತು ಬಿಡಲೇ?
ನೋಡು ರುದ್ರ, ಯಾರ ಮುಂದೆಯೂ ನಿನ್ನ ಮಗಳ ಸಾವಿಗೆ ನನ್ನ ಮಗ ಕಾರಣ ಅಂತ ಹೇಳಬಾರದು. ಇದು ಆತ್ಮಹತ್ಯೆ ಅಲ್ಲ, ಆಕಸ್ಮಿಕ ಸಾವು ಎಂದು ಹೇಳಬೇಕು. ನೋಡು ರುದ್ರ, ಇಷ್ಟಕ್ಕೂ ನಿನ್ನ ಮನಸ್ಸು ಒಪ್ಪದಿದ್ದರೆ ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ. ಇಷ್ಟಕ್ಕೂ ನಿನಗೆ ಕರುಣೆ ಬಾರದೆ ಹೋದರೆ ನಿನ್ನ ಕಾಲು ಹಿಡಿದು
ಧನರಾಜರೇ, ಅತ್ತರೆ ಕಣ್ಣೀರು ಬರುವುದು ಸ್ವಾಭಾವಿಕ. ಆದರೆ ನೀವೇಳುವ ಮಾತು ಅತ್ತರು ಕಣ್ಣೀರು ಬರದಂತೆ ಅಳು ಎಂದೇಳಿದಂತಾಗುತ್ತದೆ ನಿಮ್ಮ ಮಾತು.
ಏನು ಮಾಡುವುದು ರುದ್ರ, ಇದು ಅನಿವಾರ್ಯ. ಕೈ ಸುಟ್ಟ ದೀಪದ ಕೋಪಕ್ಕೆ ಪಣತಿಯನ್ನು ಒಡೆಯಬಾರದು ರುದ್ರ, ಒಡೆಯಬಾರದು.
ಹೌದು ರುದ್ರ, ನೀನು ಇದೇ ಮನೆಯಲ್ಲಿ ಬೆಳೆದಿದೀಯ, ಇದೇ ಮನೆಯಲ್ಲಿ ತುತ್ತನ್ನ ಊಟ ಮಾಡಿದೀಯ. ನೋಡಪ್ಪ, ಮಗ ಮಾಡಿದ ತಪ್ಪಿನಿಂದ ಈ ಮನೆತನಕ್ಕೆ ಕುಂದು ತರೋದು ಬೇಡ. ಇದು ಒಂದು ಬಾರ ನಿನ್ನ ಹೊಟ್ಟೆಯಲ್ಲಿ ಹಾಕೋತ ನಿನಗೆ ಕೈ ಮುಗಿದು ಕೇಳ್ಕೊತಿದ್ದೀನಿ ರುದ್ರ, ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡ.
ನೋಡು ಮಾದೇವಿ, ನಮ್ಮ ಮನೆತನಕ್ಕೆ ಈ ರುದ್ರ ಹಿಟ್ಟ ಅಭಿಮಾನ ನಿನ್ನ ಮಗ ಇಡಲಿಲ್ಲ, ಅದನ್ನ ನೀನು ಗುರುತು ಮಾಡಿಕೋ. ಹಾ ರುದ್ರ, ನಿನ್ನ ಮಗಳ ಶವ ಸಂಸ್ಕಾರ ಮಾಡು. ನಾನು ಮದುವೆಗೆ ಬಂದ ಜನರಿಗೆ ಹೇಳಿ ಕಳಿಸುತ್ತೇನೆ. ಬಾ ಮಾದೇವಿ, ಹೋಗೋಣ.
ನಿಲ್ಲು ಧನರಾಜ್, ನಿಮ್ಮ ಮನೆಯ ಅನ್ನ ಉಂಡ ಋಣಕ್ಕಾಗಿ ನಿಮ್ಮ ಮಾತನ್ನು ನಾನು ನಡೆಸಿಕೊಡುತ್ತೇನೆ. ಆದರೆ ನಿಮ್ಮ ಮಗ ಮಾಡಿದ ತಪ್ಪಿಗೆ ನೀವು ಶಿಕ್ಷೆ ಕೊಡದೆ ಹೋದರೆ?
ರುದ್ರ, ನಾನು ನ್ಯಾಯವಂತರ ಮನೆತನದಲ್ಲಿ ಹುಟ್ಟಿದವನು. ನನ್ನ ಮೈಯಲ್ಲಿ ಎಳೆಯುತ್ತಿರುವ ರಕ್ತ ಮಾನವಂತನ ರಕ್ತ. ನೋಡು ರುದ್ರ, ನನ್ನ ಮಗನಿಗೆ ಶಿಕ್ಷೆ ನಾನು ಕೊಡುವುದು ಇತಿಹಾಸದ ಪುಟಗಳಲ್ಲೇ ಬರೆದಿಡಬೇಕು. ಕಾದು ನೋಡು ರುದ್ರ, ಕಾದು ನೋಡು.
ಏನಂದ್ರೆ ನೋಡಿ ನೋಡಿ, ದಯವಿಟ್ಟು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡುವುದು ಒಳ್ಳೇದಲ್ಲ. ನಿಮ್ಮ ತಲೆಯಲ್ಲಿ ಕೆಟ್ಟ ವಿಚಾರವನ್ನು ತೆಗೆದು ಹಾಕ್ಬಿಡಿ. ನೋಡಿ, ಮಗ ಮಾಡಿದ್ದು ತಪ್ಪೆ, ಆ ತಪ್ಪನ್ನು ಮನ್ನಿಸಿ ಅವನನ್ನು ಈ ಊರು ಬಿಟ್ಟು ದೂರ ಕಳಿಸೋಣ ರೀ. ಆಸ್ತಿ ಅಂತಸ್ತು ಹಣ ಎಷ್ಟು ಖರ್ಚಾದ್ರೂ ಚಿಂತೆ ಇಲ್ಲ, ಆದ್ರೆ ಕೆಟ್ಟ ವಿಚಾರ ಮಾತ್ರ ಮಾಡಬೇಡಿ ಸ್ವಾಮಿ, ಮಾಡಬೇಡಿ.
ಮಾಧು, ನಿನಗೆ ಇದು ಹಿಡಿಯುವುದಿಲ್ಲ. ನಡೆ, ಮನೆಗೆ ಹೋಗೋಣ.
ದೇವ.
ಆರಂಭದ ಮುನ್ನ ಎದೆ ಬಾಡಿ ಹೋಯಿತೆ. ಹೋಗುವ ಮುನ್ನ ಯಾರಿಲ್ಲ ಜಗದಿ, ಯಾರಿಲ್ಲ ಸಂಕಟ ಸಮಯದಿ, ಯಾರಿಲ್ಲ, ಯಾರಿಲ್ಲ ಜಗದಿ, ಯಾರಿಲ್ಲ ಸಂಕಟ ಸಮಯದಿ, ಯಾರಿಲ್ಲ.